ಈ ರೀತಿಯ ಚೀಟಿ ನಿಮ್ಮ ಮನೆಯ ಬಾಗಿಲಲ್ಲೂ ಇದ್ರೆ ಭಯಪಡೋ ಅವಶ್ಯಕತೆ ಇಲ್ಲ ಗುರು. ಈ ರೀತಿ ಚೀಟಿಯನ್ನು ಯಾಕೆ ಅಂಟಿಸಿದ್ದಾರೆ ಅಂದ್ರೆ, ರಾಜ್ಯದಲ್ಲಿ ಎಲ್ಲಿ ನೋಡಿದರೂ ಪ್ರತಿ ಮನೆ ಬಾಗಿಲಲ್ಲೂ ಈ ಚೀಟಿಯನ್ನು ಅಂಟಿಸಿದ್ದಾರೆ. ಕರ್ನಾಟಕದ 2 ಕೋಟಿಯ ಮನೆಯ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂದರೆ ಜಾತಿ ಗಣತಿಯ ಸಿದ್ಧತೆಗೆ ಆರಂಭವಾಗಿದ್ದು, ಹಾಗಾಗಿ ಅಧಿಕೃತ ಆರಂಭಕ್ಕಾಗಿ ಇನ್ನು ಕೇವಲ 9 ದಿನಗಳು ಮಾತ್ರ ಬಾಕಿ ಉಳಿದಿರುವುದರಿಂದ ಹೀಗಾಗಿ ರಾಜ್ಯದ ಎಲ್ಲ ಮನೆಯ ಬಾಗಿಲುಗಳಿಗೂ ಈ ಚೀಟಿಯನ್ನು ಅಂಟಿಸಿದ್ದಾರೆ. ಅಪಾರ್ಟ್ಮೆಂಟು, ಫ್ಲ್ಯಾಟು ಎಲ್ಲ ಕಡೆ ರಾಜ್ಯದ ಹಿಂದುಳಿದ ವರ್ಗದ ಆಯೋಗವು ಕೊಟ್ಟಿರುವಂತಹ ಈ ಸ್ಟಿಕ್ಕರನ್ನು ವಿದ್ಯುತ್ ಇಲಾಖೆಯ ಸಿಬ್ಬಂದಿಗಳ ಮೂಲಕ ಪ್ರತಿ ಮನೆಗೂ ಬಾಗಿಲಿಗೂ ಅಂಟಿಸಲಾಗಿದೆ. ಹಾಗಿದ್ರೆ ಏನಿದು ಸ್ಟಿಕ್ಕರ್ ಅಂದರೆ, UHD ID, unique household identification ಅಂದರೆ ರಾಜ್ಯದ ಪ್ರತಿ ಮನೆಗೂ ಕೂಡ ಒಂದು ಗುರುತಿಸುವಿಕೆ ಸಂಖ್ಯೆಯನ್ನು ನೀಡಲಾಗ್ತದೆ. ಈ ಸಂಖ್ಯೆಯನ್ನು ಹೊಂದಿರುವಂತಹ ಸ್ಟಿಕ್ಕರ್ ಅನ್ನು ವಿದ್ಯುತ್ ಪ್ರಸರಣ ಕಂಪನಿಗಳಂತಹ ಎಸ್ಕಾಂ, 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 ಲೆಸ್ಕಾಂ, ಸೆಸ್ಕಾಂ ಜನರೇಟ್ ಮಾಡಿ ಈ ಸ್ಟಿಕ್ಕರ್ ಅನ್ನು ಅಂಟಿಸಿದ್ದಾರೆ. ಈ ಸ್ಟಿಕ್ಕರ್ ಮೇಲೆ UHD ಸಂಖ್ಯೆ, QR code ಮತ್ತು ಇತರ ಮಾಹಿತಿಗಳು ಇರ್ತವೆ. ಇದು ಸಮೀಕ್ಷೆಯ ಮುಂದಿನ ಹಂತಗಳಿಗೆ ತುಂಬಾ ಅಗತ್ಯವಾಗಿರ್ತವೆ. ಈ ಸ್ಟಿಕ್ಕರ್ ಮೂಲಕ ಜಾತಿ ಗಣತಿಯನ್ನು ಕೂಡ ಇವಾಗ ಸರ್ಕಾರವು ಪತ್ತೆ ಹಚ್ಚಲು ಅನುಕೂಲಕರವಾಗಿದೆ. ಈ ಸ್ಟಿಕ್ಕರ್ ಅನ್ನು ಪ್ರತಿ ಮನೆ ಬಾಗಿಲಲ್ಲೂ ಅಂಟಿಸಲಾಗಿದೆ. ಇದೇ ರೀತಿ ಇನ್ಫಾರ್ಮೇಶನ್ಗೋಸ್ಕರ ಈ ಪೇಜ್ನ ಫಾಲೋ ಮಾಡಿ. ಮತ್ತೆ ಸಿಗೋಣ ಹೊಸ ವಿಡಿಯೋ ಜೊತೆಗೆ. Bye bye, thanks for watching.